ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Rafiq Saudagar, Nursing Views Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಕರ್ನಾಟಕ ಸರ್ಕಾರದ ನಡವಳಿಗಳು. ಅದರಲ್ಲಿ ಈ ನಮ್ಮ ಕಾಯಿಲೆಗಳಿಂದ ಬಳಲುತ್ತಿರುವ ಕೆಲವೊಂದು ಪೇಷಂಟ್ಗಳು, ಅವರ ಜೊತೆ ಅಭಿಭಾವಕರು ಯಾರಿದ್ದಾರೆ, ಅಟೆಂಡ್ ಮಾಡ್ತಾ ಇರ್ತಾರೆ, ಅವರಿಗೋಸ್ಕರ ಒಂದು ಸರ್ಕಾರ ಪ್ರೋತ್ಸಾಹ ಧನವನ್ನು ನಿಗದಿಪಡಿಸಿದ್ದಾರೆ. ಅದರ ಬಗ್ಗೆ ಒಂದು ಕರ್ನಾಟಕ ಸರ್ಕಾರದ ನಡವಳಿಗಳನ್ನು ನಿಮ್ಮ ಮುಂದಿಗೆ ನಾನು ಸಾದರಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಒಳ್ಳೆಯ ವಿಚಾರ. ಕಾರಣ ಈ ಒಂದು Parkinson's ಡಿಸೀಸ್ ಆಗಲಿ, Cerebral Palsy ಆಗಲಿ, Muscular Dystrophy ಆಗಲಿ, Multiple Sclerosis ಆಗಲಿ, ಈ ಒಂದು ಕಾಯಿಲೆಗಳಿಂದ ಬಳಲುತ್ತಿರುವ ಸುಮಾರು ಹತ್ತು ಹಲವಾರು ಜನರು ಯಾರು ರೋಗಿಗಳಿದ್ದಾರೆ, ಅವರಂತೂ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ ಸ್ನೇಹಿತರೆ. ಅವರಿಗೆ ಒಂದು ಇನ್ನೊಬ್ಬರು ಅವರ ಜೊತೆ, ಅಂದರೆ ಅವರ ಅಭಿಭಾವಕರಾಗಲಿ, ಬೈಸ್ಟ್ಯಾಂಡರ್ಡ್ ಆಗಲಿ, ಅಥವಾ ಅವರ ತಂದೆ ತಾಯಿಗಳಾಗಲಿ, ಮಕ್ಕಳಾಗಲಿ ಅವರ ಜೊತೆ ಇರಬೇಕಾಗುತ್ತೆ. 24x7 ಅವರ ಸೇವೆ ಮಾಡ್ತಾ ಇರಬೇಕಾಗುತ್ತೆ. ಅಂಥವರಿಗೋಸ್ಕರ ಅಂತ ಹೇಳಿಬಿಟ್ಟೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಈ ಒಂದು ಪ್ರೋತ್ಸಾಹಧನ, ಒಂದು ಪ್ರತಿ ಮಾಹೆ ₹1,000 ಪ್ರೋತ್ಸಾಹಧನವನ್ನು ಕೊಂಡು ಅವರಿಗೆ ಕೊಡಲಿಕ್ಕೆ ಒಂದು ಕಾನೂನನ್ನು ಪಾಸ್ ಮಾಡಿದೆ ಸ್ನೇಹಿತರೆ. ಸೊ ಅದರ ಬಗ್ಗೆ ಇದರಲ್ಲಿ ಚರ್ಚೆ ಮಾಡೋಣ. ಕರ್ನಾಟಕ ಸರ್ಕಾರದ ನಡವಳಿಗಳು ವಿಷಯ 2024-25ನೇ ಸಾಲಿನ ಆಯವ್ಯಯ ಖಂಡಿಕೆ 151ರ ಪ್ರಕಾರ Cerebral Palsy, Muscular Dystrophy, Parkinson's ಮತ್ತು Multiple Sclerosis ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ₹1,000ಗಳ ಪ್ರೋತ್ಸಾಹಧನವನ್ನು ನೀಡಲಾಗುವ ಯೋಜನೆಯ ಬಗ್ಗೆ. ಅಂದರೆ ಈ ಒಂದು ಮೇಲೆ ನಮೂದಿಸಿರುವ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೋಸ್ಕರ, ರೋಗಿಗಳ ಅಭಿಭಾವಕರಿಗೆ ಯಾರು ಟೇಕ್ ಕೇರ್ ಮಾಡ್ತಾರೆ, ಕೇರ್ ಟೇಕರಾಗಿ ಕೆಲಸ ಮಾಡ್ತಾರೆ, ಅಥವಾ ಅವರ ಯಾರು ಅಭಿಭಾವಕರಿದ್ದಾರೆ ಅವರಿಗೋಸ್ಕರ ₹1,000 ಪ್ರೋತ್ಸಾಹ ಧನದ ರೂಪದಲ್ಲಿ ಕೊಡುವ ಬಗ್ಗೆ ಒಂದು ಸುತ್ತೋಲೆಯನ್ನು ಓದಲಾಗಿದೆ. ನಿರ್ದೇಶಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ, ಬೆಂಗಳೂರು ಇವರ ಪತ್ರ ಸಂಖ್ಯೆ ವಿಹಿನಿ ಅವಯವ C2 9/2024-25/225, ದಿನಾಂಕ 13.05.2024. ಆಮೇಲೆ ಆರ್ಥಿಕ ಇಲಾಖೆ ಅಧಿಕೃತ ಟಿಪ್ಪಣಿ ಈ 2024, ದಿನಾಂಕ 16.4.2024. ಪ್ರಸ್ತಾವನೆ ಏನಿದೆ, ಪ್ರಸ್ತಾವನೆ ನೋಡೋಣ.
ಮೇಲೆ ಓದಲಾದ ಕ್ರಮ ಸಂಖ್ಯೆ 1ರ ಪತ್ರದಲ್ಲಿ ನಿರ್ದೇಶಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಇವರು 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 151 ರಲ್ಲಿ 2024-25ನೇ ಸಾಲಿನಲ್ಲಿ Cerebral Palsy, Muscular Dystrophy, Parkinson's ಮತ್ತು Multiple Sclerosis ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ₹1,000/- ಪ್ರೋತ್ಸಾಹಧನವನ್ನು ನೀಡಲಾಗುವುದು ಎಂದು ಮಾನ್ಯ ಮುಖ್ಯಮಂತ್ರಿಯವರು ಘೋಷಿಸಿರುತ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳ ಘೋಷಣೆಯ ಮೇರೆಗೆ ಈ ಹಿನ್ನೆಲೆಯಲ್ಲಿ 2024-25ನೇ ಸಾಲಿನಲ್ಲಿ Cerebral Palsy, Muscular Dystrophy, Parkinson's ಮತ್ತು Multiple Sclerosis ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ₹1,000/- ಪ್ರೋತ್ಸಾಹಧನವನ್ನು ನೀಡಲಾಗುವ ಹೊಸ ಯೋಜನೆಯೊಂದಿಗೆ ಬೆನ್ನುಹುರಿ ಅಪಘಾತ ಅಂಗವಿಕಲರು (Spinal Cord Injury) ಮತ್ತು ಬುದ್ಧಿಮಾಂದ್ಯತೆ (Mentally Retarded) ಈ ಎರಡು ಬಗೆಯ ವಿಕಲತೆಗಳನ್ನು ಸೇರ್ಪಡೆಗೊಳಿಸಿದ್ದು, ಲೆಕ್ಕ ಶೀರ್ಷಿಕೆ 2235 2 10 101 0 99 100 422 423ರಡಿ ವೆಚ್ಚ ಭರಿಸಲು ಯೋಜನೆಗೆ ಸಂಬಂಧಿಸಿದಂತೆ ತಡೆಪಟ್ಟಿಯೊಂದಿಗೆ ಆಡಳಿತಾತ್ಮಕ ಮಂಜೂರಾತಿ ನೀಡಿ ಆದೇಶ ಹೊರಡಿಸುವಂತೆ ಕೋರಿರುತ್ತಾರೆ. ಮೇಲೆ ಓದಲಾದ ಕ್ರಮ ಸಂಖ್ಯೆ 2ರ ಅನಧಿಕೃತ ಟಿಪ್ಪಣಿಯಲ್ಲಿ ಆರ್ಥಿಕ ಇಲಾಖೆಯು Cerebral Palsy, Muscular Dystrophy, Parkinson's ಮತ್ತು Multiple Sclerosis ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ₹1,000/- ಪ್ರೋತ್ಸಾಹಧನವನ್ನು ನೀಡಲಾಗುವ ಯೋಜನೆಯ ವೆಚ್ಚವನ್ನು ಲೆಕ್ಕ ಶೀರ್ಷಿಕೆ ಇದರ ಪ್ರಕಾರ ಸುಮಾರು 4 10 100 ಸಾವಿರ 4 ಲಕ್ಷ 4 ಲಕ್ಷಗಳ ಆಯವ್ಯಯ ಮೀಸಲಿರಿಸಿ ನಿಗದಿಪಡಿಸಿರುತ್ತದೆ. ಮೇಲಿನ ಎಲ್ಲ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಕಂಡಂತೆ ಸರ್ಕಾರ ಆದೇಶಿಸಿದೆ. ಗೆಳೆಯರೆ, ಸರ್ಕಾರದ ಆದೇಶ ಸಂಖ್ಯೆ ಮಮ E 129 PHPE 2024, ದಿನಾಂಕ 26/6/2024. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ ಸಂಖ್ಯೆ 151ರಲ್ಲಿ ಘೋಷಿಸಿರುವಂತೆ 2024-2025ನೇ ಸಾಲಿನಲ್ಲಿ Cerebral Palsy, Muscular Dystrophy, Parkinson's ಮತ್ತು Multiple Sclerosis ಕಾಯಿಲೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ಮಾಹೆ ₹1,000ಗಳ ಪ್ರೋತ್ಸಾಹ ಧನವನ್ನು ನೀಡಲಾಗುವ ಯೋಜನೆಯನ್ನು ಲೆಕ್ಕ ಶೀರ್ಷಿಕೆ 2235-2-101-0-99 ರಡಿಯಲ್ಲಿ ನಿಗದಿಪಡಿಸಿರುವ ₹4 ಲಕ್ಷಗಳ ಅನುದಾನದ ಮಿತಿಯೊಳಗೆ ವೆಚ್ಚ ಭರಿಸಿ ಪ್ರಾರಂಭಿಸಲು ಹಾಗೂ ಈ ಕೆಳಕಂಡ ಕಟ್ಟುನಿಟ್ಟಾದ ಮಾರ್ಗಸೂಚಿಯನ್ವಯ ಅನುಷ್ಠಾನಗೊಳಿಸಲು ಆಡಳಿತಾತ್ಮಕ ಮಂಜೂರಾತಿ ನೀಡಿ ಆದೇಶಿಸಿದೆ. ಅಂದರೆ ಸ್ನೇಹಿತರೆ, ವಿಶಿಷ್ಟ ಗುರುತಿನ ಚೀಟಿ ಕಡ್ಡಾಯ ಅಂದರೆ ಏನೇನು, ಈ ಒಂದು ₹1,000 ಪ್ರೋತ್ಸಾಹ ಧನವನ್ನು ಪಡೆಯಲಿಕ್ಕೆ ಏನೇನು ಎಲ್ಲ ಬೇಕು ಎನ್ನುವುದರ ಬಗ್ಗೆ ವಿವರವಾಗಿ ಇಲ್ಲಿ ನಮೂದಿಸಿರುತ್ತಾರೆ ಸ್ನೇಹಿತರೆ. ವಿಶಿಷ್ಟ ಗುರುತಿನ ಚೀಟಿ ಕಡ್ಡಾಯ, UDID card, ಅಂಗವಿಕಲತೆಯ ಪ್ರಮಾಣ 75% ಮತ್ತು ಅದಕ್ಕಿಂತ ಹೆಚ್ಚಾಗಿರಬೇಕು. ವಯಸ್ಸಿನ ಮಿತಿ ಇಲ್ಲ, ಆದಾಯದ ಮಿತಿ ಇಲ್ಲ. ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಯೋಜನೆಯ ಫಲಾನುಭವಿಗಳನ್ನು ಆಯ್ಕೆ ಮಾಡುವುದು. ಅಂತಂದರೆ ವಿಶಿಷ್ಟ ಗುರುತಿನ ಕಾರ್ಡ್, UDID card ಇರಬೇಕು. ಆಮೇಲೆ ಅಂಗವಿಕಲತೆ ಪ್ರಮಾಣ ಪತ್ರ, ಯಾರು ಅಂಗವಿಕಲರಿರ್ತಾರೆ ಅವರಿಗೆ 75%ರಷ್ಟು ಅಂಗವಿಕಲತೆ ಇರಬೇಕು ಸ್ನೇಹಿತರೆ. ವಯಸ್ಸಿನ ಮಿತಿ ಇಲ್ಲ, ಅಂದರೆ ಯಾವುದೇ ವಯಸ್ಸಿನವರು, ಚಿಕ್ಕವರಾಗಲಿ ದೊಡ್ಡವರಾಗಲಿ ಅಪ್ಲೈ ಮಾಡಬಹುದು. ಆದಾಯದ ಮಿತಿ ಇಲ್ಲ, ಅಂದರೆ ಅವರ ಇನ್ಕಮ್ ಎಷ್ಟಿದೆ ಅಂತ ಹೇಳಿಬಿಟ್ಟು ಇಲ್ಲ, ಪ್ರತಿಯೊಬ್ಬರಿಗೆ ಇದು ಅನ್ವಯವಾಗುತ್ತೆ. ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಯೋಜನೆ ಫಲಾನುಭವಿಗಳಿಗೆ ಆಯ್ಕೆ ಮಾಡುವುದು. ಅಂತಂದರೆ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಯಾರು ಈ ಒಂದು ರೋಗಗಳಿಂದ ಬಳಲ್ತಾ ಇರ್ತಾರೆ ಅವರಿಗೆ ಆಯ್ಕೆ ಮಾಡಲಾಗುವುದು. ಅದರಲ್ಲಿ ಯಾರು ಇರ್ತಾರೆ? ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧ್ಯಕ್ಷರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸದಸ್ಯರಾಗಿರುತ್ತಾರೆ. ಜಿಲ್ಲೆಯಲ್ಲಿ ವಿಕಲಚೇತನರ ಕ್ಷೇತ್ರದಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸುತ್ತಿರುವ ಒಂದು ಸ್ವಯಂ ಸೇವಾ ಸಂಸ್ಥೆಯ ಪ್ರತಿನಿಧಿ, ಅಂದರೆ ಯಾರು ಮೆಂಟಲಿ ಡಿಸೇಬಲ್ಡ್ ಅಥವಾ ರಿಟಾರ್ಡೆಡ್ NGOಗಳನ್ನು ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಒಂದು ಸದಸ್ಯರು, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿಗಳು.
ಆಮೇಲೆ ಜಿಲ್ಲಾ ಸಮಿತಿಯಲ್ಲಿ ಆಯ್ಕೆಯಾದ ಫಲಾನುಭವಿಯ ಆರೈಕೆದಾರರ ಬ್ಯಾಂಕು ಅಥವಾ ಅಂಚೆ ಕಚೇರಿ ಉಳಿತಾಯ ಖಾತೆಗೆ ಪ್ರೋತ್ಸಾಹ ಧನವನ್ನು ಜಮಾ ಮಾಡಬೇಕು. ಆಯ್ಕೆಯಾದ ವಿಕಲಚೇತನ ಫಲಾನುಭವಿಯ ಆರೈಕೆದಾರರು ಮರಣ ಹೊಂದಿದ್ದಲ್ಲಿ ಅಥವಾ ವಿಕಲಚೇತನ ಫಲಾನುಭವಿ ಲಿಖಿತ ಮನವಿಯ ಮೇರೆಗೆ ಬೇರೆ ಆರೈಕೆದಾರರನ್ನು ಜಿಲ್ಲಾ ಸಮಿತಿಯಲ್ಲಿ ಆಯ್ಕೆ ಮಾಡುವುದು. ವಿಕಲಚೇತನ ಫಲಾನುಭವಿ ಮರಣ ಹೊಂದಿದ್ದಲ್ಲಿ ಪ್ರೋತ್ಸಾಹ ಧನ ಮಂಜೂರಾತಿ ತಂತಾನೇ ರದ್ದಾಗುವುದು. ಈ ಆದೇಶವನ್ನು ಆರ್ಥಿಕ ಇಲಾಖೆಯ ಟಿಪ್ಪಣಿ ಸಂಖ್ಯೆ ಆರ್ಥಿಕ ಇಲಾಖೆ 272 ವೆಚ್ಚ-10/2024, ದಿನಾಂಕ 23.05.2024ರ ಸಹಮತಿ ಹಾಗೂ ಯೋಜನಾ ಇಲಾಖೆ ಟಿಪ್ಪಣಿ ಸಂಖ್ಯೆ PDS 44 IMM 2024, ದಿನಾಂಕ 21.6.2024ರ ಸಹಮತಿಯನ್ವಯ ಹೊರಡಿಸಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಶ್ರೀ ರಶ್ಮಿ MS, ಕಾರ್ಯದರ್ಶಿ, ಅಧೀನ ಕಾರ್ಯದರ್ಶಿ 2, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಸೊ ಈ ಫಲಾನುಭವಿಗಳು ಯಾರಿದ್ದಾರೆ, ಯಾರು ಇದನ್ನು ಮಂಜೂರು ಮಾಡಬೇಕು, ಆ ಸದಸ್ಯರ ಕಮಿಟಿ ಇರುತ್ತೆ ಜಿಲ್ಲಾ ಮಟ್ಟದಲ್ಲಿ, ಅವರು ಮಂಜೂರು ಮಾಡಬೇಕು. ಆ ಸದಸ್ಯರು ಯಾರ್ಯಾರು ಅನ್ನೋದರ ಬಗ್ಗೆ ಇದರಲ್ಲಿ ಸವಿಸ್ತಾರವಾಗಿ ಕೊಡಲಾಗಿದೆ ಸ್ನೇಹಿತರೆ. ಸೊ ಇದನ್ನು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಅಥವಾ ಯಾರು ಈ ಒಂದು ರೋಗದಿಂದ ಬಳಲುತ್ತಾ ಇದ್ದಾರೆ ಅವರ ಜೊತೆ ಅವರಿಗೆ ಸಪೋರ್ಟಾಗಿ ನಿಂತಿರುವಂಥ ಅಭಿಭಾವಕರ ರಿಲೇಟಿವ್ಸ್ ಆಗಲಿ, ಯಾರೇ ಆಗಲಿ ಅವರು ನಿಂತಿದ್ದಾರೆ ಅಂಥವರಿಗೆ ಇದನ್ನು ತಲುಪಿಸಿ ಸ್ನೇಹಿತರೆ. ಅವರಿಗೆ ಒಂದು ಪ್ರೋತ್ಸಾಹ ಧನವನ್ನು ಕರ್ನಾಟಕ ಸರ್ಕಾರವನ್ನು ಮಂಜೂರು ಮಾಡಿದೆ. ವರ್ಷ ದಿನಕ್ಕೆ ತಿಂಗಳಿಗೆ ₹1,000 ಅಂದರೆ ವರ್ಷಕ್ಕೆ ₹12,000 ಆಗುತ್ತೆ. ಸೊ that ಅವರಿಗೆ ಒಂದು ಚೂರು ಹೆಲ್ಪ್ ಆಗಲಿಕ್ಕೆ ಇದು ಒಂದು ಒಳ್ಳೆಯ ಒಂದು ಯೋಜನೆ ಇದೆ ಸ್ನೇಹಿತರೆ. ಸೊ ಯಾರು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಜನರಿಗೆ ಈ ಒಂದು ವಿಚಾರವನ್ನು ಹಂಚಿಕೊಳ್ಳಿ ಸ್ನೇಹಿತರೆ. Thank you. ನಾನು ನಿಮ್ಮ ರಫೀಕ್ ಸೌದಾಗರ್.